3 ಪೀಸ್ ಮಾಡ್ಕೋಬೇಕು. ಒಂದು 20ರಿಂದ 30 ಸಣ್ಣ ಸಣ್ಣ ಸಾಂಬಾರು ಈರುಳ್ಳಿ. ಮೀನು ಸಾಂಬಾರಿಗೆ ಸ್ಪೆಷಲ್ಲು ಕೇರಳ ಹುಣಸೆಹಣ್ಣು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀವಿ. ಒಂದು 4 ಹಸಿಮೆಣಸಿನ್ಕಾಯಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಮೆಂತ್ಯ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮೀನು ಸಾಂಬಾರಿಗೆ. ನಾವು ಧನಿಯಾಕಾಳು ಹಾಕಿದ್ದೀವಿ. ಚೆನ್ನಾಗಿ ಕುದೀತಾ ಇದೆ ಇವಾಗ. bangda ಮೀನು ಸಾಂಬಾರು ರೆಡಿ ಆಗಿದೆ. ಈ ವಿಡಿಯೋದಲ್ಲಿ ನಾವು ಇವತ್ತು bangda fish sambar ತೋರಿಸ್ತಾ ಇದ್ದೀವಿ. bangda ಮೀನು ಚೆನ್ನಾಗಿ ತೊಳ್ಕೊಂಡು ಈ ಥರ 3 ಪೀಸ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಮೀನು ಅಂದರೆ 3 ಪೀಸ್ ಆಗುತ್ತೆ, ದೊಡ್ಡದಂದ್ರೆ 4 ಪೀಸ್ ಮಾಡ್ಕೋಬೋದು. ನಾವು ಸಣ್ಣ bangda ತೊಗೊಂಡಿದ್ದೀವಿ. ಮತ್ತು ಮಧ್ಯದಲ್ಲಿ ಈ ಥರ ಲೈನ್ಸು ಹಾಕಿರೋದು ಏನಕ್ಕೆ ಅಂತಂದರೆ ಅದೇ ಉಪ್ಪು ಖಾರ ಹಿಡೀಲಿ ಅಂತ ಹೇಳಿಬಿಟ್ಟು ಈ ಥರ ಲೈನ್ಸ್ ಹಾಕೋದು. ಅರ್ಧ kg bangda ಮೀನಿಗೆ 1 ಟೊಮೆಟೊ ಸಾಕು, ದೊಡ್ಡದಾಗಿರೋ 1 ಟೊಮೆಟೊ. ಅರ್ಧ kg bangda ಮೀನಿಗೆ 1 ಟೊಮೆಟೊ ಸಣ್ಣ ಸಣ್ಣಗೆ ಹಚ್ಕೊಂಡಿರೋದು. ಒಂದು 20ರಿಂದ 30 ಸಣ್ಣ ಸಣ್ಣ ಸಾಂಬಾರು ಈರುಳ್ಳಿ, ಅಂದರೆ ಒಂದು ಇಡೀ ಆಗೋಷ್ಟು. ಇದೇ ಸ್ಪೆಷಲ್ಲು ಮೀನು ಸಾಂಬಾರಿಗೆ. ಒಂದು 4 ಹಸಿಮೆಣಸಿನ್ಕಾಯಿ, ಜಜ್ಜಿರೋಂಥ ಶುಂಠಿ ಮತ್ತು ಬೆಳ್ಳುಳ್ಳಿ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಧನಿಯಾ ಕಾಳು, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚೂರು, ಒಂದು ಕಾಲು ಹಿಡಿಯಷ್ಟು. ಅರ್ಧ kg bangda ಮೀನಿಗೆ ಅರ್ಧ ಚಿಪ್ಪಷ್ಟು ಕೊಬ್ಬರಿ. ಇದನ್ನು ತುರ್ಬ್ಕೋಬೇಕು. ಮೀನು ಸಾಂಬಾರಿಗೆ ಸ್ಪೆಷಲ್ಲು ಇದು ಹುಣಸೆಹಣ್ಣು, ಅಂದರೆ ಇದು ಪಣಂಪುಳಿ ಅಂತ ಹೇಳ್ತೀವಿ ಅದು, ಅಥವಾ ಕೇರಳ ಹುಣಸೆಹಣ್ಣು. ಈ ಕೇರಳ ಶಾಪ್ಗಳಲ್ಲಿ ಸಿಗ್ತವೆ ಇದು. ಇದು ತುಂಬ ಹುಳಿ ಇರುತ್ತೆ, ಹಾಗಾಗಿ ಒಂದು 2 ಪೀಸು ಸಣ್ಣ ಸಣ್ಣದಾಗಿ ಹಾಕಿದ್ರೆ ಸಾಕಿದು. ಇದು ನೀರಲ್ಲಿ ನೆನೆಸಿಡಬೇಕು, ಇಲ್ಲ ಅಂದರೆ ಅದು ಬೇಗ ಕರಗೋದಿಲ್ಲ. ಮತ್ತು ಹುಳಿ ಜಾಸ್ತಿ ಆಯಿತು ಸಾಂಬಾರಲ್ಲಿ ಅಂತಂದರೆ ಇದನ್ನು ತೆಗೆದ್ಬಿಡ್ಬೋದು ಸಾಂಬಾರಿಂದ. ಇದು ಸ್ಪೆಷಲ್ ಇದಕ್ಕೆ ಸಾಂಬಾರಿಗೆ. ಇಲ್ಲಿ ನಾವು ಮೀನು ಸಾರಿಗೆ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀವಿ. ಒಂದು 7ರಿಂದ 8 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಮೀನು ಸಾಂಬಾರಿಗೆ ಕೊಬ್ಬರಿ ಎಣ್ಣೆ ಬಳಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇದು ಚೆನ್ನಾಗಿ ಕಾಯಬೇಕು ಎಣ್ಣೆ. ಎಣ್ಣೆ ಚೆನ್ನಾಗಿ ಕಾಯಿತು. ಅದಕ್ಕೀಗ ನಾವು ತೊಗೊಂಡಿರೋಂಥ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಧನಿಯಾಕಾಳು, 2 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾವು ಆಗಲೇ ಜಜ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 4, ಸಾಂಬಾರು ಈರುಳ್ಳಿ ಅದನ್ನು ನಾವು ಜಜ್ಕೊಂಡಿದ್ದೀವಿ. ಇಲ್ಲಾಂದರೆ ಎಣ್ಣೆಯಲ್ಲಿ ಮುಖಕ್ಕೆ ಸಿಡಿಯುತ್ತೆ, ಅದಕ್ಕೇ ಇದು ಕೆಂಪಗಾಗೋವರೆಗೂ ಹುರ್ಕೋಬೇಕು. ಕೊಬ್ಬರಿ ಎಣ್ಣೆಗೂ ಮತ್ತು ಈ ಸಾಂಬಾರು ಈರುಳ್ಳಿ ಹಾಕಿರೋದ್ರಿಂದ ಫುಲ್ಲು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಕೊಬ್ಬರಿ ಎಣ್ಣೆ ಬಳಸೋದೇ ಇಲ್ಲ ಅನ್ನೋರು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ನಾವು ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಹಾಕಬೇಕು. ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೇಸ್ಟು ಚೆನ್ನಾಗಿ ಬರುತ್ತೆ. ಆಗ ಮಡಿಕೆಯಲ್ಲೇ ಮೀನು ಸಾರು ಮಾಡೋದ್ರಿಂದ ನಾವು ನಾರ್ಮಲಾಗಿ ಮಾಡ್ಕೊಳ್ಳೋದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು. ಮತ್ತು ಕೊಬ್ಬರಿ ಎಣ್ಣೆ ಬಳಸಿರೋದು. ಮತ್ತು ಕೆಲವೊಬ್ಬರು ಕೊಬ್ಬರಿದು ಹಾಲು ಹಾಕ್ತಾರೆ, ಅದ್ರ ಬದಲು ಇದೇ ಥರ ತುರಿದ್ಕೊಂಡು ಈ ಥರ ಫ್ರೈ ಮಾಡಿಕೊಂಡು ರುಬ್ಬಿ ಮಾಡೋದ್ರಿಂದನೂ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಥರನೂ ಮಾಡ್ಬೋದು ಕೊಬ್ಬರಿ ಹಾಲನ್ನ ಹಾಕ್ಕೊಂಡು. ಅದು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ. ಕೊಬ್ಬರಿ ಚೆನ್ನಾಗಿ ಕೆಂಪಗಾಗಿದೆ. ಇದಾಗಿದ ತಕ್ಷಣ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಟೊಮೆಟೊ ಒಂದು ಅರ್ಧ ಭಾಗ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಒಲೆ ಇಲ್ದವರು ಹೇಗೆ ನಾವು ಒಲೆನಲ್ಲಿ ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀರ. ನಾವು ಇಲ್ಲಿ ಒಲೆನ ಕ್ರಿಯೇಟಿವ್ ಆಗಿ ಮಾಡ್ಕೊಂಡಿದ್ದೀವಿ. 5 ಲೀಟ್ರದ್ದು ಎಣ್ಣೆ ಬಾಕ್ಸಲ್ಲಿ ನಾವು ಒಲೆ ಮಾಡಿರೋದು. ಇದನ್ನು ನಾವು ಟೆರಸ್ ಮೇಲೆ, ಮನೆ ಬಾಲ್ಕನಿ ಹತ್ರ ಎಲ್ಲ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೌದೆ ಒಲೆ ಇದಿಷ್ಟಿದ್ರೆ ನಾವು ಮನೆ ಅಕ್ಕಪಕ್ಕನೇ ಸ್ವಲ್ಪ ಜಾಗ ಇದ್ದರೂ ನಾವು ಬಳಸ್ಕೋಬೋದು. ಈ ಚಾನಲ್ ಸ್ಪೆಷಲ್ಲೇ ನಾವು ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು ಮತ್ತು ಮಡಿಕೆ ಪಾತ್ರೆಗಳನ್ನು ಬಳಸ್ತೀವಿ. ಇದೆಲ್ಲನೂ ಚಿಪ್ಪಲ್ಲಿ ಮಾಡಿರೋಂಥ ಸೌಟು, ಇದು ಬಿದಿರು ಕಡ್ಡಿ, ಇದು ಚಿಪ್ಪು. ಈ ಥರ ನಾವೇನು ವೇಸ್ಟ್ ಆಗುವಂಥ ವಸ್ತುಗಳಿದಾವೋ ಅದರಿಂದನೇ ನಾವು ಬಳಸೋದಕ್ಕೆ ಬೇಕಾಗೋ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಮತ್ತು ಆರೋಗ್ಯ ಹೆಲ್ದಿನೂ ಇರುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಫುಲ್ ಕೆಂಪಗಾಗಿದೆ. ಇಷ್ಟಾಗಿದ ತಕ್ಷಣ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಇದು ಮಿಕ್ಸಿ ಮಾಡ್ಕೊಳ್ಳೋಣ. ಇದಕ್ಕೆ 1-2 ಸ್ಪೂನಷ್ಟು ಖಾರದ ಪುಡಿ. ಇದನ್ನು ಒಗ್ಗರಣೆ ಮಾಡೋವಾಗೂ ಹಾಕ್ಕೋಬೋದು. ನಾವು ಧನಿಯಾಕಾಳು ಹಾಕಿದ್ದೀವಿ, ಅದಕ್ಕೆ 1 ಸ್ಪೂನಷ್ಟು ಧನಿಯಾ ಪುಡಿ ಸಾಕು. ಒಂದು ಚಿಟಿಕೆಯಷ್ಟು ಅರಿಶಿನ. ಇಷ್ಟು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಒಗ್ಗರಣೆಗೆ ಒಂದು 5ರಿಂದ 6 ಸ್ಪೂನು ಕೊಬ್ಬರಿ ಎಣ್ಣೆ, ಒಂದು ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಮೆಂತೆ. ಇದು ಚೆನ್ನಾಗಿ ಸಿಡಿಯೋವರೆಗೂ ಇಟ್ಟು ಅದಕ್ಕೀಗ ಒಂದು 10ರಿಂದ 12 ಸಾಂಬಾರು ಈರುಳ್ಳಿ ಜಜ್ಜಿರೋಂಥದ್ದು, ಮತ್ತು ಒಂದು ರೆಕ್ಕೆ ಕರಿಬೇವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮೀನು ಸಾಂಬಾರಿಗೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿರೋಂಥ ಮಸಾಲೆ ಹಾಕಬೇಕು.
ಮಸಾಲೆಗೆ ಉಪ್ಪು ಮತ್ತು ನಾವು ಸಾಂಬಾರಿಗೆ ಎಷ್ಟು ಗಟ್ಟಿಗೆ ಬೇಕೋ ಅಥವಾ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರು ನಾವು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಬೇಕದು. ನಾನಿಲ್ಲಿ ಅರ್ಧ kg bangda ಮೀನಿಗೆ 2ರಿಂದ 2.5 ಲೋಟ ಅಷ್ಟು ನೀರು, ದೊಡ್ಡ ಸೈಜ್ ಲೋಟದಲ್ಲಿ ನೀರು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು. ಚೆನ್ನಾಗಿ ಕುದೀತಾ ಇದೆ ಇವಾಗ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿರೋಂಥ ಮೀನನ್ನ ಹಾಕಬೇಕು. ಒಂದೊಂದೇ ಮೀನು ನೀಟಾಗಿ ಹಾಕಬೇಕು. ಮತ್ತು ಪದೇ ಪದೇ ಸೌಟಲ್ಲಿ ಕಲಿಸ್ಕೊಡ್ಬಾರ್ದು, ಅಂದರೆ ಮೀನು ಬಿಡಿ ಬಿಡಿ ಆಗಿಬಿಡುತ್ತೆ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಸಣ್ಣ ಉರಿನಲ್ಲಿ ಕುದಿದ್ರೆ ಮೀನು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಒಂದೆರಡು ಸರಿ ಸೌಟು ಆಡಿಸಿದ್ರೆ ಸಾಕು. ಈಗ ಇದಕ್ಕೆ ನಾವು ಆಗಲೇ ತೋರಿಸಿದ್ವಲ್ಲ ಹುಣಸೆ ಹಣ್ಣು, ಅದನ್ನು ಆ್ಯಡ್ ಮಾಡಬೇಕು. ಇದಕ್ಕೆ ಚೆನ್ನಾಗಿ ಕುದಿಯೋವಾಗ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಸೇರಿಸ್ಬೇಕು. ಈಗ ಸಾಂಬಾರು ರೆಡಿಯಾಗಿದೆ. ಮಸಾಲೆ ಎಲ್ಲ ಹಾಕಿ ಅದು ಚೆನ್ನಾಗಿ ಕುದಿದ್ಮೇಲೆ ಮೀನು ಹಾಕಿ ಒಂದು 15 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಈ ಥರ ಆಗುತ್ತೆ. bangda ಮೀನು ಸಾಂಬಾರು ರೆಡಿಯಾಗಿದೆ. ಇದನ್ನು ಬಾಯಲ್ಡ್ ರೈಸ್ ಮತ್ತು ವೈಟ್ ರೈಸ್ ಜೊತೆಗೆ ತುಂಬ ಚೆನ್ನಾಗಿ ಅನಿಸುತ್ತೆ.